Hi guys, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವತ್ತು ಪಲಾವ್ ಮಾಡ್ತಾ ಇದ್ದೀನಿ. ವೆಜಿಟೇಬಲ್ ಪಲಾವ್, ತರಕಾರಿ ಪಲಾವ್ ಅಲ್ವಾ ಬಂಗಾರಿ? ಎಲ್ಲ ಮಸಾಲೆ ಎಲ್ಲ ಹಾಕಾಯ್ತು. ಇವಾಗ ಅಕ್ಕಿ ಹಾಕ್ಬಿಟ್ಟು ನೀರು ಇರಬೇಕು ಗೈಸ್, ಅಷ್ಟೇ. ಗುಡ್ ಮಾರ್ನಿಂಗ್ ಹೇಳು ಬಂದು.
Good morning.
Good morning. Okay, ಅಕ್ಕಿ ಹಾಕೋಣ ಇರಿ ಗೈಸ್. ಓಕೆ ಗೈಸ್, ಪಲಾವ್ಗೆಲ್ಲ ಹಾಕಿಟ್ಟಿದ್ದೀನಿ. ಇವಾಗ ವಿಷಲ್ ಹಾಕಿಸ್ಬೇಕು.
ಕೇಕ್ ಕೊಡು.
ಒಪ್ಪ ಸೊಪ್ಪೆ ನಮ್ಮದು ಸೊಪ್ಪೆ, ಅದು ಕಲ್ಲುಪ್ಪು ಹಾಕಿದ್ದೀನಿ, ಸರಿ ಹೋಗುತ್ತೆ. ಕಲ್ಲುಪ್ಪು ಹಾಕಿದ್ದೀನಿ, ಸರಿ ಹೋಗುತ್ತೆ. ಬನ್ನಿ, ಹುರಿತೈತಾ? ಹಾಂ, ಹುರಿತೈತೆ. ಓಕೆ, ಬನ್ನಿ ಬನ್ನಿ ಕೆಳಗಡೆ. ಅದು ವಿಷಲ್ ಆಗೋತ್ತಿಗೆ. ಅಪ್ಪ ದೇವರೇ, ನೀರು ಬೇರೆ ಬಂದಿಲ್ಲ ಗುರು. ಗೈಸ್, ನೀರಿಲ್ಲ, ಮುಖ ತೊಳ್ಕೊಳಕ್ಕೂ ನೀರಿಲ್ಲ. ಎದ್ದಿದ್ದೀವಿ, ನೀರು ಬೇರೆ ಆನ್ ಆಗಿಲ್ಲ. ಯಪ್ಪ, ಹೆಂಗಾಗ್ತಿದೆ ಗೊತ್ತಾ? ನೀರು ಆನ್ ಮಾಡಿ ಬಂದ್ರು ಆನ್ ಆಗಿಲ್ಲ.
ಒಳಗಡೆ ಬನ್ನಿ, ಒಳಗಡೆ ಒಳಗಡೆ ಒಳಗಡೆ.
ಆನ್ ಮಾಡಿದ್ರೆ ಅಣ್ಣ ನೀರು ಆನ್ ಮಾಡೋರಾ? ಮೋಟ್ರ್ ಆನ್ ಆಯ್ತಿಲ್ಲ ಗೈಸ್, ಮೋಟ್ರ್ ಆನ್ ಆಯ್ತಿಲ್ಲ, ನೀರು ಬರ್ತಿಲ್ಲ. ನನಗೆ ಬೇರೆ ವಾಶ್ರೂಮ್ಗೆ ಹೋಗಕ್ಕೆ ಅರ್ಜೆಂಟ್ ಐತೆ. ಗೈಸ್, ನಿಮ್ಗೂ ಈ ಥರ ಪೊಸಿಷನ್ ಬಂದಿದ್ಯಾ ಅಂತ ಹೇಳಿ. ಅಮ್ಮ, ನಾನು ವಾಶ್ರೂಮ್ಗೆ ಹೋಗ್ಬೇಕು. ಸರಿ, ಏನೇ ಮಾಡೋದು? ಬೈಲಿ ಸರಿ, ಈಗ ನಾನು ವಾಶ್ರೂಮ್ಗೆ ಹೋಗ್ಬೇಕು, ಏನ್ ಮಾಡೋದು? ನೀರು ಬರ್ತಿಲ್ವಲ್ಲ. ಆ ಗೈಸ್, ಏನ್ ಮಾಡೋದು ಗೊತ್ತಿಲ್ಲ. ನಿಮ್ಗೂ ಈ ಥರ ಪೊಸಿಷನ್ ಬಂದ್ರೆ ನಂಗೆ ಹೇಳಿ, ನಂಗೆ ಅರ್ಜೆಂಟ್ ಆಯ್ತೈತೆ. ಇರಿ, ಏನಾದ್ರು ಒಂದು ಮಾಡ್ಕೊಂಡ್ ಬರ್ತೀನಿ. ಏನಾದ್ರು ಕಿತಾಪತಿ ಮಾಡಿ ಒಂದ್ ಬಿನ್ಗೆ ನೀರು ಅಡ್ಜಸ್ಟ್ ಮಾಡ್ಕೊಂಡು ವಾಶ್ರೂಮ್ ಹೋಗ್ಬಿಟ್ಟು ಬಂದು ಸಿಗ್ತೀನಿ ಗೈಸ್. ಯಪ್ಪ ಅನ್ಕತಿದೆ. ಅಂದ್ರೆ ಕೆಲವ್ರಿಗೆ ವಾಶ್ರೂಮ್ಗೆ ಹೋಗಂಗಾಗುತ್ತೆ, ಅರ್ಜೆಂಟ್ ಆಗಿರುತ್ತೆ, ಹೊರಗಡೆ ಇದ್ರೆ ಏನ್ ಮಾಡೋದು ಏನ್ ಮಾಡೋದು ಅಂತ ಹೇಳ್ತಿರ್ತಾರಲ್ಲ, ಆ ಪೊಸಿಷನ್ ಇವಾಗ ನಂಗೆ ಮಲ್ಲಿದ್ರೇನೆ ಬಂದ್ಬಿಟ್ಟೈತೆ. ಓಕೆ ಇರಿ, ಒಂದ್ ಬಿನ್ಗೆ ನೀರು ಅಡ್ಜಸ್ಟ್ ಮಾಡ್ಕೊಂಡು ಕೆಳಗಡೆಗೆ ಹೋಗ್ಬಿಟ್ಟು ಒಂದ್ ಮನೇಲಿ ಪಕ್ಕದಲ್ಲಿಂದ ಹಿಡ್ಕೊಂಡು ಬಿಟ್ಬಿಟ್ಟು ಬರ್ತೀನಿ ಗಾಯ್ಸ್. ಬಂದ್ಬಿಟ್ಟು ಬೇಗ ವಾಶ್ರೂಮ್ಗೆ ಹೋಗ್ಬಿಟ್ಟು ಬರ್ತೀನಿ ರೀ. ಫಸ್ಟು ವಾಶ್ರೂಮ್ ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ. ಹೋಗಿ ಬಂದೆ, ಹಿಂಗೆ ಇಟ್ಕೊಂಡಿದ್ದೆ. ಓಕೆ, ಆ ಕಡೆ ಪಕ್ಕದ ಬಿಲ್ಡಿಂಗಿಗೆ ಹೋಗಿ ಒಂದು ಬಕೆಟ್ ನೀರು ತಗೊಬಂದು ಎಲ್ಲ ಕೆಲಸ ಫೇಸ್ ವಾಶ್ ಮಾಡ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ. ಸಮಾಧಾನ ಆಯಿತು ಗೈಸ್. ಯಪ್ಪ, ನಿಮಗೂ ನಗು ಬರ್ತಿದ್ಯಾ ನೋಡಿ ವಿಡಿಯೋನ? ಓಕೆ, ಯಾರು ನಗ್ಬಿಡಿ. ಓಕೆ, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆವರೆಗೂ ವಿಡಿಯೋ ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಒಂದು ಲೈಕ್ ಕೊಡಿ ಗೈಸ್. ಓಕೆ, ಪಲಾವ್ ರೆಡಿಯಾಗಿದೆ, ಇವಾಗ ಪಲಾವ್ ತಿನ್ನಬೇಕು. ನನ್ನ ಮಗಳು ಮನೆ ಕಸ ಗುಡಿಸ್ತಾಳೆ. ಏ ಬಾಗಿಲು ಏನಕ್ಕೆ ಹಾಕ್ತಿದ್ದೀರಾ? ಕಸ ಗುಡಿಸಿ.
ಇದು ಬಾಲ.
ಏನು?
ಇದು ದಸ.
ಕಸ ಗುಡಿ ಹಾಕ್ತಾ ಇದೀವಾ? ಓಕೆ ಗೈಸ್, ಬನ್ನಿ ತಿಂಡಿ ತಿನ್ನೋಣ. ನಿಮ್ಮ ಮನೇಲಿ ಏನು ತಿಂಡಿ ಮಾಡಿದ್ದೀರಾ ಕಮೆಂಟ್ ಮಾಡಿ ಗೈಸ್. ನಮ್ಮ ಮನೇಲಿ ಪಲಾವ್.
ಮೇಲೆ ಪಲಾವ್.
ಪಲಾವ್ ಪಲಾವ್.
ಪಲಾವ್ ಪಲಾವ್.
ಹೋಗ್ಸಪ್ಪ, ಹೊಟ್ಟೆ ಹಸ್ತೈತ ಮುದ್ದು? ಅದಕ್ಕೆ ಪಲಾವ್ ಒಳ್ಳೆ ಇರು ಅಂದ್ರೆ ತೆಗಿತಿದ್ಯಾ? ಹಾಂ?
ಅಯ್ಯೋ.
ಅಯ್ಯೋ, ಜೋಪಾನ, ಟಚ್ ಮಾಡ್ಕೋಬೇಡ. ಟಚ್ ಆದ್ರೆ ಸುಡುತ್ತೆ, ಸುಡ್ತೈತೆ ನೋಡು ಹೆಂಗೆ ವಿಷಯ ಹೊಗೆ ಬತ್ತೈತೆ. ಏ ಅಮ್ಮಗೆಲ್ಲ ಚೆನ್ನಾಗಿ ಹೆಲ್ಪ್ ಮಾಡ್ಕೊಡ್ತೀಯಲ್ಲ ಮುದ್ದು? ಹಾಂ ಬಿಡು, ಹೋಯ್ತು, ತೆಗಿತೀನಿ. ವಾವ್, ಪಲಾವ್ ನೋಡಿ ಕೊಡಿ, ಚೆನ್ನಾಗಿದೆ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಬೇಕು ಇದನ್ನು. ಟೇಸ್ಟ್ ಹೆಂಗೈತೆ ಮುದ್ದು? ಉಫ್ ಉಫ್ ಮಾಡ್ಕೊಂಡು ತಿನ್ಬೇಕು, ಸುಡ್ ಸುಡ್ ಸುಡ್ತೈತೆ. ಹ್ಞೂ ಮಾಡ್ಕೊಂಡು. ಓಕೆ ಗೈಸ್, ಸ್ಲೋಲಿ ಸ್ಲೋಲಿ. ಸುಡ್ತೈತಾ? ಓಕೆ ಗೈಸ್, ಗಮ್ಮಂತಿದ್ದೆ, ಚೆನ್ನಾಗಿರುತ್ತೆ. ಬನ್ನಿ ಪಲಾವ್ ತಿನ್ನೋಣ. ಬ್ಯಾಟ್ರಿ ಬಿಟ್ಟು ನೋಡ್ತಾ ಇದ್ದೀರಾ? ಹಾಂ, ಏನಾಯಿತು? ಹ್ಞೂ, ಓ ನೀವು ಡಾಕ್ಟ್ರಾ? ಹಾಂ, ಓ ಬ್ಯಾಟ್ರಿ ಬಿಟ್ಟು ನೋಡ್ತೀರಾ? ಹಾಂ ಡಾಕ್ಟ್ರೆ, ಏನೈತೆ ಡಾಕ್ಟ್ರೆ ನನಗೆ? ಹಾಂ ನೋಡಿ ಡಾಕ್ಟ್ರೆ. ಓ ಚರಿ ಡಾಕ್ಟ್ರು ಬಂದರು, ಚರಿ ಡಾಕ್ಟ್ರು.
ಅಯ್ಯೋ
ಅಯ್ಯೋ, ನೀಟಾಗಿ ಹಾಕಿಳ್ರಿ ಡಾಕ್ಟ್ರೆ ಸೆಟಸ್ಕೋಪ್ನ. ಹಾಂ ಚೆಕ್ ಮಾಡಿ, ಚೆಕ್ ಮಾಡಿ. ನೀವು ಇಲ್ಲಿ ಎಲ್ಲಿ ಚೆಕ್ ಮಾಡೋದು?
ಅಯ್ಯೋ
ನೀವು ಬಗ್ಬೇಕು, ಬಗ್ಕೊಂಡು ಚೆಕ್ ಮಾಡ್ಬೇಕಿಲ್ಲ ಅದು ಬಿದ್ದೋಗುತ್ತೆ. ಹಾಂ ಬಗ್ಗಿ, ಬಗ್ಬಿಟ್ಟು ಚೆಕ್ ಮಾಡಿ. ಬಗ್ಗಿ ಬಗ್ಗಿ ಬಗ್ಬಿಟ್ಟು ಚೆಕ್ ಮಾಡಿ, ಇಲ್ಲ ಬಿದ್ದೋಗುತ್ತೆ. ಹಾಂ
ಅಯ್ಯೋ ಬಿಕ್ಕು.
ಅಯ್ಯ ಕತ್ರಿ ಏನಕ್ಕೆ? ಅಯ್ಯ ಏನು ಕಟ್ ಮಾಡ್ತಾ ಇದೀಯಾ? ಅಯ್ಯೋ ಅಲ್ಲೇನು ಕಟ್ ಮಾಡ್ತೀಯಾ? ಕತ್ರಿಲಿ ಏನು ಮಾಡ್ತಾರೆ? ಹಾಂ
ತುಳು ಕಟ್ ಮಾಡ್ತೇವೆ.
ಮತ್ತೆ ನೀ ಏನು ಕಟ್ ಮಾಡಕ್ ಬಂದಿದ್ಯಾ?
ಅಲ್ಲ ಅಲ್ಲ
ಹಾಂ ಅಲ್ಲ, ನೀನು ಕತ್ರಿಲಿ ಏನು ಕಟ್ ಮಾಡಕ್ ಬಂದಿದ್ದೀರಾ ಡಾಕ್ಟ್ರೆ ನೀವು? ಪಪ್ಪ ಕತ್ರಿ ಹಿಡ್ಕೊಂಡು ನಾನು ಅಂತ ಬಂದವಳೆ.
ಅಲ್ಲೂ ಚೆಕ್ ಮಾಡ್ತಾರೆ.
ಆ ಅಲ್ಲ
ಅಲ್ಲೂ.
ಹಾಲು ಕಟ್ ಮಾಡ್ತೀನಿ.
ಅಲ್ಲಂಗೆ ಕಟ್ ಮಾಡ್ಬೇಡ ಕಣಪ್ಪ ನೀನು.
ನೋಡು ಪಾಪ, ಕಟ್ ಮಾಡ್ಬಾರ್ದಂತಿದೆಯಲ್ಲ.
ಹಾಂ, ಹೋಗು, ನಿಮ್ಮ ಅಪ್ಪಗೆ ಕಟ್ ಮಾಡು. ನೋ ಡಾಕ್ಟ್ರೇ, ಬೇಡ ಡಾಕ್ಟ್ರೇ, ಬೇಡ ಡಾಕ್ಟ್ರೇ.
ಪ್ಲೀಸ್.
ಪ್ಲೀಸ್ ಬೇಡ ಡಾಕ್ಟ್ರೇ. ಅಯ್ಯಪ್ಪ, ಗುಡಿ ಕೂದಲೇ ಕಟ್ ಮಾಡ್ತಾವಳೆ ಡಾಕ್ಟ್ರೇ. ನೀವು ಹೇರ್ ಕಟ್ ಮಾಡೋದಿಲ್ಲ ಡಾಕ್ಟ್ರಾ? ಹಾಂ, ಏನೇ? ಓಕೆ ಗೈಸ್, ಮಧ್ಯಾಹ್ನ ಆಯಿತು. ಬೆಳಗ್ಗೆ ಪಲಾವ್ ಮಾಡಿದ್ದೆ, ಇವಾಗ ಸ್ವಲ್ಪ ಮೊಸರನ್ನ ತಿಂದ್ವಿ. ಪಲಾವ್ ಸ್ವಲ್ಪ ಇತ್ತು. ಮನೆ ಕೆಲಸ ಎಲ್ಲ ಏನೂ ಮಾಡಿರಲಿಲ್ಲ. ನೀರಿಲ್ಲ ಅಂದರೆ ಎಸ್ಪೆಷಲಿ ಬೆಂಗಳೂರಲ್ಲಿ ಜೀವನ ಎಷ್ಟು ಕಷ್ಟ ಅಂದರೆ, ನೀರಿಲ್ಲ ಅಂದರೆ ಜೀವನನೇ ಇಲ್ಲ ಗೈಸ್. ಎಲ್ಲ ಕಳ್ಕೊಂಡಿರೋ ಲೆಕ್ಕ. ಬೆಳಗ್ಗೆ ಹೆಂಗೆ ಆಗ್ಬಿಡ್ತು ಅಂದರೆ ನೀವು ನೋಡಿರಲ್ಲ ಸ್ಟಾರ್ಟಿಂಗ್ ಯಾವ ಥರ ಆಯಿತು ಅಂತ. ಕೆಳಗಡೆ ಹೋಗಿ ಸಂಪಲ್ಲಿ ಇತ್ತು ನೀರು, ಸಂಪಲ್ ತೊಗೊಂಡ್ಬಂದ್ವಿ. ಆ ಕಡೆ ಪಕ್ಕದ ಮನೆ ಒಂದು ಬಿಂದಿಗೆ ತೊಗೊಬಂದಿದ್ದೆ. ನಮ್ಮನೆಯವ್ರು ಬಂದ ತಕ್ಷಣ ಸಂಪಲ್ಲ ತೆಗಿಯೋಕ್ಕಾಗಲಿಲ್ಲ, ಟೈಟಾಗಿತ್ತು. ಅವರೊಂದು 2 ಬಕೆಟ್ ತೊಗೊಬಂದರು. ಏನು ಕೆಲಸನೂ ಮಾಡಿರಲಿಲ್ಲ ಇವತ್ತು. ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋಣ ಅನ್ನೋ ಪ್ಲ್ಯಾನಲ್ಲಿದ್ದೆ. ಮೂಡೇ ಔಟ್ ಆಗೋಯ್ತು. ತಿಂಡಿ ಮಾಡಿ ಸುಮ್ಮನೆ ಕೂತ್ಕೊಂಡೆ. ಇವಾಗ ಓನರ್ ಪಾಪ ಒಳ್ಳೆಯವರು, ನಮ್ಮ ಮನೆ ಓನರ್ ತುಂಬ ಒಳ್ಳೆಯವರು. ಅವರು ಕರೆಸ್ಬಿಟ್ಟು ರೆಡಿ ಮಾಡಿಸಿದ್ರು ಮೋಟ್ರ್. ಏನೋ ಕಟ್ಕೊಂಡಂಗೆ ಆಯಿತು, ಪ್ರಾಬ್ಲಮ್ ಆಯಿತು ಅಂತ. ಇವಾಗ ನೀರು ಬಂತು. ಇವಾಗ ಒಂದೇ ಸಲ ಒಂದೇ ಹೊಸ್ರಿ ನನ್ನ ಮಗಳಿಗೆ ತಿನ್ನಿಸಿ, ಸ್ನಾನ ಮಾಡಿಸಿ, ಮಗ್ಸಿ, ಮನೆಯೆಲ್ಲ ವಾಶ್ ಮಾಡ್ಕೊಂಡು, ಪಾತ್ರೆ ಎಲ್ಲ ತೊಳ್ಕೊಂಡು, ನಾನು ನೋಡಿ ತಲೆಗೆಲ್ಲ ಎಣ್ಣೆ ಹಾಕ್ಕೊಂಡಿದ್ದೀನಿ, ಟೈಮ್ ಆಯಿತು ಅಂತ. ಇವಾಗ ಸ್ವಲ್ಪ ಅನ್ನ ತಿಂದೆ, ಸುಸ್ತಾಗೋಯ್ತು ಗೈಸ್. ಅನ್ನ ತಿಂದು ಉಪ್ಪಿನಕಾಯಿ ತಿಂತಾಯಿದ್ದೆ. ನೀರು ಎಷ್ಟು ಅತ್ಯವಶ್ಯಕ ಅಂದರೆ ಅವ್ರಿಗೆ ಪ್ರಾಬ್ಲಮ್ ಬಂದಾಗಲೇ ಗೊತ್ತಾಗೋದು ನೀರಿಂದ ಎಷ್ಟು ಪ್ರಾಬ್ಲಮ್ಮು, ನೀರಿಲ್ಲ ಅಂದರೆ ಏನೇನಾಗುತ್ತೆ ಅಂತ. ನಮ್ಮೂರ ಕಡೆ ಆದರೆ ಸಂಪಲ್ ನೀರಿರುತ್ತೆ, ದಿನ ನೀರು ಬಿಡ್ತಾರೆ. ನಮ್ಮ ಹಾಸನಲ್ಲಿ ನಮ್ಮೂರಲ್ಲಿ ನೀರಿಗೇನು ಪ್ರಾಬ್ಲಮ್ ಇಲ್ಲ. ಬೇರೆ ಕಡೆ ಪ್ರಾಬ್ಲಮ್ ಇರ್ಬೋದು, ಬಟ್ ನಮಗೇನು ನೀರಿಗೇನು ಪ್ರಾಬ್ಲಮ್ ಇಲ್ಲ. ನಮಗೊಂದು ವಾರ ನೀರು ಬಿಡಲಿಲ್ಲ ಅಂದ್ರೂ ಸಂಪಲ್ ಇರುತ್ತೆ, ನಮಗೇನು ಅಂತ ಅನಿಸಲ್ಲ. ಇಲ್ಲಿ ಬೆಂಗಳೂರಲ್ಲಿ ಮಾತ್ರ ಅಯ್ಯಪ್ಪ ಭಯಂಕರ ಗುರು, ಅದರ ಇಮ್ಯಾಜಿನೇಷನ್ನು ಇಲ್ಲ, ತುಂಬ ಕಷ್ಟ ಆಯಿತು. ಓಕೆ, ಇವಾಗ ಊಟ ಎಲ್ಲ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಆಯಿತು. ಸ್ವಲ್ಪ ಉಪ್ಪಿನಕಾಯಿ ತಿಂತಾಯಿದ್ದೆ. ನಂಗೆ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ, ನನ್ನ ಮಗಳಿಗೂ ಇಷ್ಟ. ಆಲ್ಮೋಸ್ಟ್ ನಾವು ಹಾಕಿರೋದು ಖಾಲಿ ಮಾಡೋಕ್ಕೆ ಬಂದೈತೆ, ಖಾಲಿ ಆಗೋಕ್ಕೆ ಬಂದೈತೆ. ಇವಾಗ ಹೋಗಿ ಎಣ್ಣೆ ಹಾಕಿದ್ದೀನಿ ನೋಡಿ. ಅಯ್ಯೋ ಬಿದ್ದೆ ಹೋಯ್ತು ಬಸ್. ಎಣ್ಣೆ ಹಾಕಿದ್ದೀನಿ, ಹೋಗಿ ಸ್ನಾನ ಮಾಡ್ಕೊಂಡು ನನ್ನ ಮಗಳಿದ್ದೊಳಕ್ಕೆ ಪೂಜೆ ಮಾಡಬೇಕು. ಓಕೆ ಗೈಸ್, ನಿಮಗೂ ನೀರು, ನಿಮ್ಮೂರಲ್ಲೂ ನೀರಿಗೆ ಏನಾದ್ರು ಪ್ರಾಬ್ಲಮ್ ಇದೆಯಾ, ಯಾವ ಊರು ನಿಮ್ಮದು ಅಂತ ಕಮೆಂಟ್ ಮಾಡಿ ಗೈಸ್. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಓಕೆನಾ? ಲೈಕ್ ಕೊಡೋದನ್ನು ಮರಿಬೇಡಿ. ಇವಾಗ ಎದ್ದು ನನ್ನ ಮಗಳು ಎದ್ದಳ ಹೊತ್ತಿಗೆ ಪಟ ಪಟ ಅಂತ ಸ್ನಾನ ಮಾಡ್ಕೊಬಂದು ಪೂಜೆ ಮಾಡೋಣ ಬನ್ನಿ. ನೋಡಿ ಗೈಸ್, ಪೂಜೆ ಆಯಿತು. ಸಿಂಪಲಾಗಿ ಈ ಥರ ragole ಎಲ್ಲ ಹಾಕಿ ಎಲ್ಲ ಪೂಜೆ ಮಾಡಿದ್ದೀನಿ ನೋಡಿ. ಈ ಥರ ಪೂಜೆ.
ಸಿಂಪಲ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರೇ ಕಾಪಾಡಿ ರಾಯರೇ. ಸಮಾಧಾನ ಆಯಿತು ಗೈಸ್. ಸಂಜೆ ಆಗೋಯ್ತು ಇವತ್ತು, ನೀರಿರಲಿಲ್ವಲ್ಲ ಪೂಜೆ ಮಾಡೋದಕ್ಕೆ, ಸಂಜೆ ಆಗೋಯ್ತು. ನನ್ನ ಮಗಳು ನೋಡಿ ಇಲ್ಲಿ ಬಾಳೆಹಣ್ಣು ತಿಂತಾ ಕೂತಾವಳೆ. ತಿಂದಾಯ್ತು ಮಗಳೇ? ಮಾಮಿ ಮಾಡ್ದಾ? ಅದು ಸಿಪ್ಪೆ ಎಸಿಬಾರ್ದು, ಕೊಡು ಮಗಳೇ ಇಲ್ಲಿ ಕೈಗೆ ಕುಡಿ ಮುದ್ದಮ್ಮ. ಇಲ್ಲೆಲ್ಲ ಹಾಕ್ಬಾರ್ದು ಮಗಳೇ, ಬೀಳ್ತೀವಿ. ನೋಡಿ ಗೈಸ್, ಪೂಜೆ ಎಲ್ಲ ಆಯ್ತು. ನೀನು ಗುರು ಮಾಮಿ ಪೂಜೆ ಮಾಡ್ದನವ? ನನ್ನ ಮಗಳು ತಿನ್ನಕ್ಕೆ ಎದ್ದ ತಕ್ಷಣ ಬಾಳೆಹಣ್ಣು ಕೊಟ್ರೆ ಗುರು ಮಾಮಿಗೆ ಇಟ್ಟು, ಪೂಜೆ ಎಲ್ಲ ಆದ್ಮೇಲೆ ಗುರು ಮಾಮಿದು ತಗೊಂಡು ಬಾಳೆಹಣ್ಣು ತಿಂದ್ಲು ಗೈಸ್. ಏನು ಕೊಟ್ಟರು ನನ್ನ ಮಗಳು ಗುರು ಮಾಮಿಗೆ ಇಡ್ತಾಳಲ್ವ? ಗುರು ಮಾಮಿ ಒಳ್ಳೇದು ಮಾಡುತ್ತೆ. ಓಕೆ ಗೈಸ್, ಸಂಜೆ ಆಯಿತು.
ನೋಡು, ನಾವು ಗುರು ಮಾಮಿ ಬಾಳಿನಿಕ್ಕೆ ಗುರು ಮಾಮಿ ನಮ್ದೇ ವಾಪಸ್ಸು ಓಣ ಮತ್ತೆ ತೊಟ್ಟು ಆಫಲ್ಲ.
ವಾಪಸ್ ಮತ್ತೆ ಕೊಡ್ತು. ಹಾಂ, ಖುಷಿ ಆಯ್ತಾ ನಿಂಗೆ? ಗುರುಮಾಮಿ ಒಳ್ಳೇದು ಮಾಡುತ್ತಲ್ಲ.
ನೋಡಿ ಇಲ್ಲಿ.
ಹ್ಞೂ, ಗಂಧನ ಆಮೇಲೆ ಇಟ್ಕೊಂಡ್ಬಿಟ್ಟವಳು ಮುದ್ದಮ್ಮ. ನೀನೇ ಇಟ್ಕೊಂಡಿರೋದಲ್ವೇನೋ? ಚೆನ್ನಾಗಿ ಇಟ್ಕೊಂಡಿದ್ಯಾ? ಓಕೆ ಗೈಸ್, ಈಗ ಸಂಜೆ ಆಯಿತು.
ತುಮ್ತಮ್ಮನೆ ಇಟ್ಟಲ್ಲ.
ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ.
ತುಮ್ತಮ್ಮ.
ನೀರಿನ ಪ್ರಾಬ್ಲಮ್ ಆಗಿತ್ತಲ್ಲ, ಸೊ ಹಂಗಾಗಿ ಮಧ್ಯಾಹ್ನ ರೆಡಿ ಮಾಡಿದರು ಎಲ್ಲ.
ಮಿಯಾವ್ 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 ಮಿಯಾವ್.
ಹ್ಞೂ, ಎಲ್ಲ ಕೆಲಸ ಮಾಡ್ಕೊಂಡು ಪೂಜೆ ಮಾಡೋದಕ್ಕೆ ಇಷ್ಟೊತ್ತಾಯಿತು.
ಅಮ್ಮ ಅಮ್ಮ ಅಮ್ಮ, ಅಲ್ಲಿ ನೋಡಿ ಮಿಯಾವ್ ಗಾಡಿ ಕಂಡಿ.
ಹ್ಞೂನಮ್ಮ, ಹ್ಞೂ, ನೋಡು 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 ಮಗಳೇ. ಅದಕ್ಕೆ ಇವಾಗ ಏನಾದ್ರು ಸಾಂಬಾರು ಮಾಡಬೇಕು,
ಓಯ್ ಮಿಯಾವ್ ಮಿಯಾವ್ ಮಿಯಾವ್
ಅಡುಗೆ ಮಾಡಬೇಕು. ಏನು ಸಾಂಬಾರು ಮಾಡೋದು ಏನು ಎತ್ತ ಅಂತ ಕತೆ ನೋಡಬೇಕು.
ಮಿಯಾವ್.
ಸ್ವಲ್ಪ ಹೊತ್ತು ಹೊರಗಡೆ ಕೂತಿದ್ದು ಆಮೇಲಿಂದ ಹೋಗಿ ಅಡುಗೆ ಮಾಡಬೇಕು. ಓಕೆ ಗೈಸ್, ಸಂಜೆ ಆಯಿತು. ಬೇಳೆ ಸಾಂಬಾರು ಮಾಡಿದ್ವಿ. ಬೇಳೆ ಸಾಂಬಾರು ಮಾಡಿಕೊಂಡು ಎಲ್ಲ ಊಟ ಮಾಡಿದ್ವಿ. ಓಕೆ, I hope ನಿಮಗೆ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು, ಓಕೆನಾ? ಹಾಗೆ ಕೊನೆವರೆಗೂ ವೀಡಿಯೋ ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡಿ, ಚೆನ್ನಾಗಿದೆ ವೀಡಿಯೋ. ನನ್ನ ಮಗಳು ನೋಡಿ ಕ್ಲೀನ್ ಮಾಡ್ತಾಳೆ. ಸ್ವಲ್ಪ ನೀರು ಚೆಲ್ಲಿದ್ರೆ ಸಾಕು, ಎಲ್ಲ ಕಡೆ ಕ್ಲೀನ್ ಮಾಡ್ತಾಳೆ ಗೈಸ್. ಮಕ್ಳುಗಳಿಗೆ ಇವಾಗಿಂದನೇ ನಮ್ಮ ಜೊತೆನೇ ಬಿಟ್ಕೊಂಡು ಕೆಲಸ ಅಂದರೆ ಏನು, ಯಾವ ಥರ ಮಾಡಬೇಕು, ಏನು ಎತ್ತ ಅರ್ಥ ಆಗಲ್ಲ. ಬಟ್ ನೋಡ್ತಾ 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 ಅವಕ್ಕೂ ಅರ್ಥ ಆಗುತ್ತೆ. ಮನೆ ಕ್ಲೀನಾಗಿ ಇಟ್ಕೋಬೇಕು, ಅಡುಗೆಗೆ ಈ ಥರ ಮಾಡಬೇಕು, ಬೇರೆಯವಕ್ಕೆಲ್ಲ ಹಿಂಗೆ ಹಿಂಗೆ ಮಾಡಬೇಕು ಅಂತ ನಮ್ಮ ಜೊತೆನೇ ಮಕ್ಳುಗಳನ್ನ ಮಿಂಗಲಾಗಿ ಬೆಳೆಸ್ಬೇಕು. ಅದು ನನ್ನ ಥಿಂಕಿಂಗು. ಬಟ್ ನಿಮ್ಮ ಮನೆಗಳಲ್ಲೂ ಮಕ್ಳುಗಳಿದ್ದರೆ ನೀವು ಯಾವ ಥರ ಮಕ್ಳುಗಳನ್ನ ಬೆಳೆಸ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಓಕೆ? ಯಾವತ್ತಿದ್ರೂ ಮನೇಲಿದ್ದೀವಿ ಅಂದರೆ ಏನೇ ಪ್ರಾಬ್ಲಮ್ಸ್ ಬರಲಿ, ಏನೇ ಹೋಗಲಿ, ಖುಷಿ ಖುಷಿಯಿಂದ ರಿಸೀವ್ ಮಾಡ್ಕೊಳ್ಳಿ, ಖುಷಿಯಿಂದ ಇರಿ. I hope ಎಲ್ಲರೂ ಖುಷಿಯಾಗಿದ್ದೀರ ಅಂತ ಅನ್ಕೋತೀನಿ. ಬಾಯ್.